ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳ್ತಾ ಇರೋರು, ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಅವನು ಹಿಂದೆ ಸರಿಯುತ್ತಿದ್ದ ಹಾಗೆ ತಾನು ಒಳಬಂದಿದ್ದಳು ಕುಂಕುಮ. ಮೊದಲೇ ಯಾರಾದರೂ ಬಂದರೆ ಎಂಬ ಭಯವಿತ್ತಲ್ಲ, ಅವಳು ಒಳಬರುತ್ತಿದ್ದಂತೆಯೇ ಅರೆಬೆರೆ ತೆರೆದಿದ್ದ ಬಾಗಿಲು ಮುಚ್ಚಿಕೊಂಡು ಲಾಕ್ ಆಗಿತ್ತು ಆಟೋಮ್ಯಾಟಿಕ್ ಆಗಿ. ಆದರದು ಹುಡುಗಿಯ ಗಮನಕ್ಕೆ ಬಂದಿರಲಿಲ್ಲ. ಕಣ್ಣ ಮುಂದೆ ತನ್ನನ್ನು, ತನ್ನ ಮನಸ್ಸನ್ನು ಆವರಿಸಿ ಇಷ್ಟು ಹೊತ್ತು ಸತಾಯಿಸುತ್ತಿದ್ದ ಅದೇ ಹುಡುಗಿ. ಮಂಜಾಗುತ್ತಿದ್ದ ಕಣ್ಣನ್ನು ಒರೆಸಿ ಮತ್ತೊಮ್ಮೆ ನೋಡಿದ್ದ. ಅನುಮಾನವೇ ಇಲ್ಲ, ಅದೇ ಅದೇ ಹುಡುಗಿ. ನಾಲ್ಕು ಹೆಜ್ಜೆ ಹಿಂದೆ ಹೋಗಿ ಸೋಫಾದ ಮೇಲೆ ಕುಸಿದು ಕುಳಿತು ಕೈಯಿಂದ ತಲೆ ಒತ್ತಿ ಜೋರಾದ ಉಸಿರು ಹೊರದಬ್ಬಿದ್ದ ಆಯುಷ್. ಯಾಕೋ ಕಣ್ಣೀರು ಒಸರಿತ್ತು ಅವನ ಕಂಗಳಿಂದ. ಏ ಏ ಯಾಕೆ ಬಂದೆ ನೀನು ಇಲ್ಲಿ ಈ ಟೈಮಲ್ಲಿ? ನಿಂಗೆ ಎಷ್ಟು ಹೇಳಿದರೂ ಅರ್ಥ ಆಗಲ್ಲ ಅಲ್ವಾ? ಒಬ್ಬಳೇ ಇಷ್ಟೊತ್ತಲ್ಲಿ ಅಲಿಬೇಡ ಅಂತ. Go go from here, get out first. ಕಣ್ಣು ಒತ್ತಿಕೊಂಡೇ ಗದರಿದ್ದ ಅವಳನ್ನು. ಅವಳತ್ತ ಅಪ್ಪಿತಪ್ಪಿಯೂ ಕಣ್ಣು ಹಾಯಿಸುವ ಸಾಹಸ ಮಾಡಿರಲಿಲ್ಲ ಅವನು. దేవుಡಾ, ಇದೇನು ಹಿಂಗಾಡ್ತಾವ್ರೆ ದೊರೆ? ಏನೋ ಆಗದೆ ಇವರಿಗೆ, ಅದಕ್ಕೆ ಹಿಂಗವ್ರೆ. ಜ್ವರ ಮೈಕೈ ನೋವು ಇದ್ದದೇನೋ ಪಾಪ, ತಲೆನೂ ನೋಯ್ತಾ ಇದೆಯೇನೋ, ಏನಾರ ಆಗಲಿ ಮಾತ್ರೆ ಕೊಟ್ಬಿಟ್ಟು ಓಡೋಯ್ತೀನಿ ಎಂದುಕೊಂಡವಳು ಅವನತ್ತ ನಿಧಾನವಾಗಿ ಹೆಜ್ಜೆ ಹಾಕಿದ್ದಳು ಕುಂಕುಮ. ಅವನ ಮಾತುಗಳನ್ನು ಕೇಳಿದವಳಿಗೆ ಕೋಪವೇ ಬಂದು ಬಿಟ್ಟಿತ್ತು. ಹಾಗಂತ ಅದನ್ನು ಅವನ ಮುಂದೆ ತೋರಿಸಲು ಸಾಧ್ಯವೇ? ಜೊತೆಗೆ ಅವನನ್ನು ನೋಡಿದವಳಿಗೆ, ಅವನ ತಡವರಿಸುತ್ತಿರುವ ಮಾತು ಕೇಳಿದವಳಿಗೆ ಅವನ ಆರೋಗ್ಯ ಸರಿಯಿಲ್ಲ ಎಂದು ಅರ್ಥವಾಗಿತ್ತು. ಅವಳ ಬುದ್ಧಿಗೆ ಇಷ್ಟೇ ಹೊಳೆದಿದ್ದು, ಬೇರೆಲ್ಲವೂ ಅವಳ ಯೋಚನೆಗೂ ಕೂಡ ನಿಲುಕದ ವಿಷಯವಾಗಿತ್ತು. ಏ ಏನು ನಾನು ಇವ್ರ ಆಸ್ತಿನ ಕೊಳ್ಳೆ ಹೊಡಿಯೋಕೆ ಬಂದಿದ್ದೀನೇನೋ ಇಲ್ಲಿ ಅನ್ನಂಗೆ ಆಡ್ತಾವ್ರೆ ಮನುಷ್ಯ. ನನಗೇನು ಬೇರೆ ಕೆಲಸ ಇಲ್ಲದೆ ಬಂದಿದ್ದೀನ ಇಲ್ಲಿ? ನಾನು ಇವ್ರಂಗೆ ದೊಡ್ಡ ಜನ ಅಲ್ಲದೆ ಇರ್ಬೋದು, ಆದ್ರೂ ನನಗೂ ಬೇಜಾನ್ ಕೆಲಸ ಅವೆ. ಏನೋ ನನ್ನಿಂದಾನೇ ಇವರ ಕೈ ಪೆಟ್ಟಾಗದೆ ಪಾಪ, ನೋವಿಗೆ ಜ್ವರ ಬರುತ್ತೆ ಅಂತವ ಮಾತ್ರೆ ಕೊಟ್ಟೋಗಕ್ಕೆ ಬಂದರೆ ಎಂಥ ಮಾತಂತವ್ರೆ ನೋಡ್ದ. ನಾನು ಅಲೆಯೋಕೆ ಹೋಗ್ತೀನಂತೆ. ಆಹಾಹಾಹಾ, ನನಗೇನು ಸ್ಕ್ರೂ ಲೂಸ್ ಆಗದಾ ಈ ಅಪರಾತ್ರಿನಾಗೆ ದೆವ್ವದಂಗೆ ಅಲಿಯೋಕೆ ಹೋಗೋಕ್ಕೆ? ನನಗೂ ಇವರಷ್ಟು ಅಲ್ಲದೆ ಇದ್ದರೂ ಅಲ್ಪ ಸ್ವಲ್ಪ ಬುದ್ಧಿ ಅದೇ, ಏನಾರ ಅನ್ಕಂಡು ಹಾಳಾಗಲಿ ಬಿಡು. ನಾನು ಇತ್ತ ಕಿವಿಲಿ ಕೇಳಿ ಇತ್ತ ಕಿವಿಲಿ ಬುಟಾಕ್ತೀನಿ ಇಂಥ ಕೆಲ್ಸಕ್ಕೆ ಬಾರ್ದ ಮಾತನ್ನೆಲ್ಲನೂ. ಈಗ ನಾನು ಬಂದಿರೋ ಕೆಲಸ ಮುಗಿಸಿ ನನ್ನ ಪಾಡಿಗೆ ನಾನು ಹೊಂಟೋಗ್ತೀನಿ. ಕೆಲಸ ಮುಗಿದ ಮೇಲೂ ಇಲ್ಲೇ ಗೂಟ ಹೊಡ್ಕೊಂಡು ಕೂತ್ಕೊಳ್ಳೋಕ್ಕೆ ನಂಗೇನು ತಲೆ ಕೆಟ್ಟಿದ್ಯಾ? ವಾ ಕತೆ ಎಂದು ಗೊಣಗುತ್ತಲೇ ಆಯುಷ್ನ ಹತ್ತಿರಕ್ಕೆ ಹೆಜ್ಜೆ ಹಾಕಿದ್ದಳು ಕುಂಕುಮ.
ತಲೆ ತಗ್ಗಿಸಿ ಕಣ್ಣು ಒತ್ತಿಕೊಳ್ಳುತ್ತಿದ್ದವನು ಈಗ ತಲೆಯನ್ನು ಸೋಫಾಕ್ಕೆ ಆನಿಸಿ ಕಣ್ಣು ಮುಚ್ಚಿದ್ದ ಆಯುಷ್ ಆಚಾರ್ಯ. ಗಾಯವಾದ ಕೈಯನ್ನು ತನ್ನ ಕಾಲ ಮೇಲೆ ಇಟ್ಟಿದ್ದ. ಜ್ವರದ ತಾಪಕ್ಕೋ ಕೈಯ ನೋವಿಗೋ ಹೊಟ್ಟೆಯೊಳಗಿನ ಪರಮಾತ್ಮನ ಪ್ರಭಾವಕ್ಕೋ ವಿಪರೀತ ಸಂಕಟವಾಗುತ್ತಿತ್ತು ಅವನಿಗೆ. ಸೋತು ಹೋಗಿದ್ದ ಅವನು. ಆಗಾಗ ನರಳಿ ಮುಖ ಹಿಂಡುತ್ತಿದ್ದ ಆಯುಷ್. ಆಗಾಗ ಏನೋ ಕನವರಿಸುತ್ತಿದ್ದ. ಏನೂ ಅರ್ಥವಾಗುವಂತಿರಲಿಲ್ಲ ಅವನ ಕನವರಿಕೆ. ವಾ, ನಾನು ಅನ್ಕೊಂಡಿರೋದು ನಿಜಾನೇಯ ಬಿಡು, ದೊರೆಗೆ ವಿಪರೀತ ಜ್ವರ ಬಂದದೆ ನೋಡು, ಪಾಪ ಹೆಂಗೆ ಮಕ ಹಿಂಡ್ತಾವ್ರೆ ಅಂತವ. ಕೈ ನೋವು ಜಾಸ್ತಿ ಇರಬೇಕು. ನಾನು ಮಾತ್ರೆ ತಗೊಂಡು ಬಂದು ಒಳ್ಳೆ ಕೆಲಸ ಮಾಡಿದೆ, ಇಲ್ಲಾಂದಿದ್ರೆ ಕಷ್ಟ ಆಗಿರೋದು. ಈ ವರ್ಧನ್ ಸರ್ ಬರೋದುವೇ ಲೇಟ್ ಆದದೇನೋ, ಅವರೇ ನೋಡ್ಕತ್ತಾ ಅವರೇನೋ ಅಲ್ಲಿ ಎಲ್ಲನೂ, ದೊರೆ ಇಲ್ಲವ್ರಲ್ಲ ಎಂದು ಗೊಣಗುತ್ತಲೇ ಅವನ ಸನಿಹ ಬಂದು ಕುಳಿತು ಅವನ ಮುಖವನ್ನೇ ಕಣ್ಣು ಸಂಕುಚಿಸಿ ನೋಡಿದ್ದಳು ಕುಂಕುಮ. ಇಂದೇ ಅವಳು ಅವನನ್ನು ಸರಿಯಾಗಿ ಗಮನಿಸುತ್ತಾ ಇರುವುದು. ಅಜಾನುಬಾಹು ಶರೀರ, ಶರೀರಕ್ಕೆ ತಕ್ಕ ಗಾತ್ರ. ಸೋಫಾದ ಹಿಂದೆ ತಲೆ ಆನಿಸುವುದು ಕಷ್ಟವೇ ಆಗಿತ್ತು ಅವನಿಗೆ. ನೋಡಿದರೆ ತಿಳಿಯುತ್ತಿತ್ತು. ವಿಶಾಲವಾದ ಹಣೆ, ಹಣೆಯ ಮೇಲೆಲ್ಲ ಹೇಗೆಂದರೆ ಹಾಗೆ ಹರಡಿರುವ ಸೊಂಪು ಕೂದಲು, ಟ್ರಿಮ್ ಮಾಡಿರುವ ಕುರುಚಲು ಗಡ್ಡ, ಗಡಸು ತುಟಿಗಳು ಈಗಲೂ ಬಿಗಿದಂತೆಯೇ ಇವೆ. ತುಟಿಗಳ ಮೇಲೆ ಸಣ್ಣದಾಗಿ ಟ್ರಿಮ್ ಮಾಡಿರುವ ಮೀಸೆ, ಗಂಭೀರತೆಯನ್ನು ಸೂಚಿಸುವ ದಪ್ಪನೆಯ ಹುಬ್ಬು. ಅವನ ತೀಕ್ಷ್ಣ ಕಂಗಳು ಇಂದು ಮುಚ್ಚಿವೆ. ಮುಖ ಬಾಡಿದಂತಿದೆ ಜ್ವರ ನೋವಿನ ಹೊಡೆತಕ್ಕೆ. దేవుಡಾ, ಇವರು ನಿಜವಾಗಿಯೂ ಸಾಮ್ರಾಟರೇ. ಎಷ್ಟು ಕಟ್ಟುಮಸ್ತಾಗವ್ರಲ್ಲ, ಲಕ್ಷಣವಾಗೂ ಅವರೇ ಬಿಡು. ಅದಕ್ಕೆಯ ಮತ್ತೆ ಆ ಮೋಹಿನಿ ಇವರ ಹಿಂದೆನೇ ಬಿದ್ದು ಸಾಯ್ತಾ ಇರೋದು. ಮೋಹಿನಿನೇ ಏನು, ಎಲ್ಲ ಹೆಣ್ಮಕ್ಳುವೇ ಈ ಮನುಷ್ಯನ ಒಂದು ನೋಟ ಒಂದು ಸ್ಪರ್ಶಕ್ಕೆ ಹಾತೊರಿತಾರೆ. ಸುಮ್ಕೆನಾ? ಪಾಪ ನೋವು ತುಂಬ ಇದೆಯೇನೋ, ಸುಸ್ತಾಗ್ಬಿಟ್ಟವ್ರೆ. ಅದಕ್ಕೆಯ ನೋಡಿದ್ರೇ ಅರ್ಥ ಆಯ್ತದೆ. ಹಾಂ, ಏನಾರ ಎಚ್ಚರ ಇದ್ದಿದ್ದಿದ್ರೆ ನನ್ನ ಕಣ್ಣಲ್ಲೇ ಸುಟ್ಬಿಡೋರೇನೋ ದೊರೆ ಎಂದುಕೊಳ್ಳುತ್ತಾ ಅವನ ತೊಡೆಯ ಮೇಲಿದ್ದ ಗಾಯವಾಗಿದ್ದ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದಿದ್ದಳು ಕುಂಕುಮ. ಹಾ ಎನ್ನುತ್ತಾ ಮುಖ ಹಿಂಡಿದ್ದ ಆಯುಷ್. ಗಾಬರಿಯಿಂದ ಅವನ ಮುಖ ನೋಡಿದಳು ಹುಡುಗಿ. ಎಲ್ಲಾದರೂ ಎಚ್ಚರವಾಗಿದೆಯಾ ಮನುಷ್ಯಂಗೆ ಎಂದು. ಸದ್ಯ ಎಚ್ಚರ ಆಗಿಲ್ಲ ನೋಡು, ಬ್ಯಾಂಡೇಜ್ ಹಾಕಿದ ಜಾಗದಲ್ಲಿ ರಕ್ತ ಒಸರ್ತಾದೆ. ಈ ಸ್ಥಿತಿಯಲ್ಲೂ ಯಾರ ಜೊತೆ ಫೈಟ್ ಮಾಡೋಕ್ಕೋಗಿತ್ತೋ ದೊರೆ ಎಂದು ಗೊಣಗಿಕೊಂಡವಳಿಗೆ ನೆನಪಾಗಿತ್ತು. ಓ, ಆ ಮೋಹಿನಿ ದೊರೆ ಕೈನಾಗೆ ಕೈ ಹಾಕಿ ಪೋಸ್ ಕೊಡ್ತಿತ್ತಲ್ಲ, ಎಲ್ಲೋ ಗಾಯಕ್ಕೆ ತಾಗಿರ್ತದೆ. ಆದ್ರೂ ಹರ ಶಿವ ಅನ್ಲಿಲ್ವಲ್ಲ ಇವರು, ಭಾಳ ಗಟ್ಟಿ ಜನ ಬಿಡು ಎಂದುಕೊಂಡಳು. ಅವನ ಹಣೆ ಮುಟ್ಟಿ ನೋಡಿದವಳಿಗೆ ಗಾಬರಿಯಾಯಿತು. ಅವನ ಹಣೆ ಮೈ ಕಾದ ಕಾವಲಿಯಂತಾಗಿತ್ತು. ಸಣ್ಣಗೆ ನಡುಗುತ್ತಿದ್ದ ಅವನು ಜ್ವರದ ತಾಪಕ್ಕೆ ಅಯ್ಯೋ ಎನಿಸಿತ್ತು ಅವಳಿಗೆ ಅವನ ಸ್ಥಿತಿ ನೋಡಿ. ಎಚ್ಚರ ಆದರೆ ಬ್ಯಾಂಡೇಜ್ ಬದಲಾಯಿಸೋಕೆ ಬಿಡಲ್ಲ ದೊರೆ, ಗುರ್ರಂತಾರೆ. ಈಗ ಹೆಂಗೂ ಮಲ್ಗವ್ರಲ್ಲ, ಒಳಿಕೋಗಿ ಫಸ್ಟ್ ಏಡ್ ಕಿಟ್ ತಂದ್ಬಿಟ್ಟು ಇದನ್ನ ಬದಲಾಯಿಸ್ಬಿಡ್ತೀನಿ ಬೇಗ. ಆಮೇಲೆ ಎಬ್ಸಿ ಜ್ವರ ಮೈಕೈ ನೋವಿಗೆ ಮಾತ್ರೆ ಕೊಡ್ತೀನಿ ಎಂದುಕೊಂಡವಳೇ ಅವನ ಕೈಯನ್ನು ಮತ್ತೆ ಯಥಾಸ್ಥಾನದಲ್ಲಿ ಇಟ್ಟು ಸರಸರನೆ ಒಳಗೆ ಹೋಗಿ ಫಸ್ಟ್ ಏಡ್ ಕಿಟ್ ತಂದಿದ್ದಳು. ಅವನ ಕೈಯನ್ನು ನಿಧಾನವಾಗಿ ತನ್ನ ತೊಡೆಯ ಮೇಲೆ ಇಟ್ಟುಕೊಂಡು ತಾನು ಹಾಕಿದ್ದ ಬ್ಯಾಂಡೇಜ್ ಬಿಚ್ಚತೊಡಗಿದ್ದಳು. ನೋವಿಗೋ ಹೊಟ್ಟೆಯೊಳಗಿನ ಸಂಕಟಕ್ಕೋ ಎಚ್ಚರವಾಗಿ ಬಿಟ್ಟಿತ್ತು ಅವನಿಗೆ. ಬಿಡಲಾರದೆ ಕಣ್ಣು ಬಿಟ್ಟಿದ್ದ ಆಯುಷ್. ಅವಳಿಗೂ ಸಣ್ಣ ಗಾಬರಿಯೇ, ಇನ್ನೇನು ಅವಾಂತರ ಮಾಡ್ತದೋ ದೊರೆ, ನಾನಿನ್ನೂ ಇಲ್ಲೇ ಇರೋದು ನೋಡ್ಬಿಟ್ಟು, ಅದು ಕೈಗೆ ಬ್ಯಾಂಡೇಜ್ ಬೇರೆ ಹಾಕ್ತಾಯಿದ್ದೀನಿ, ಏನಾರ ಆಗಲಿ ನಾನಂತೂ ಬಂದ ಕೆಲಸ ಮುಗಿಸಿನೇ ಹೋಗೋದು, ಇದೆಲ್ಲ ಆಗಿರೋದು ನನ್ನಿಂದನೇ ಅಲ್ವಾ ಎಂದುಕೊಂಡು ತಲೆ ತಗ್ಗಿಸಿ ತನ್ನ ಕೆಲಸ ಮುಂದುವರೆಸಿದ್ದಳು ಹುಡುಗಿ. ಕಣ್ಣು ಬಿಟ್ಟವನಿಗೆ ಏನೊಂದೂ ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಎಲ್ಲವೂ ಮಸುಕು ಮಸುಕು. ಕಣ್ಣು ಒರೆಸಿಕೊಳ್ಳಬೇಕೆಂದು ನೋಡಿದರೆ ಕೈ ಕುಂಕುಮಾಳ ಹಿಡಿತದಲ್ಲಿದೆ. ಎರಡು ಮೂರು ಸಲ ಕಣ್ಮುಚ್ಚಿ ತೆರೆದವನಿಗೆ ಕಂಡಿದ್ದು ಅವನ ತಲ್ಲಣಕ್ಕೆ ಸಂಕಟಕ್ಕೆ ಕಾರಣವಾದ ಹುಡುಗಿ. ಮುಖ ಹಿಂಡಿದ ಅವನು. ಅವನಿಗೆ ಅವಳು ಆಗಲೇ ಬಂದಿದ್ದು, ತಾನು ಗದರಿದ್ದು ಯಾವುದೂ ನೆನಪಿನಲ್ಲಿ ಇರಲಿಲ್ಲ. ಯಾಕೆ ಬಂದೆ ನೀನು ಇಲ್ಲಿ? ಯಾಕೆ ನನ್ನ ಹೀಗೆ ಸತಾಯಿಸ್ತಾ ಇದೀಯಾ ನೀನು? ಹೇಳು, ಯಾಕೆ ನನಗೆ ಹೀಗೆ ಹಿಂಸೆ ಕೊಡ್ತಾ ಇದೀಯಾ? ಸಾಕಾಗಿ ಹೋಗಿದೆ ನನಗೆ, ಆಗ್ತಾ ಇಲ್ಲ ನನ್ನಿಂದ ಸಹಿಸೋದಕ್ಕೆ, ಆಗ್ತಾ ಇಲ್ಲ ನನ್ನ ಕೈಲಿ. ಪ್ಲೀಸ್ ಪ್ಲೀಸ್ ಬಿಟ್ಬಿಡು, ಬಿಟ್ಬಿಡು ನನ್ನ, ಹೋಗು ನನ್ನಿಂದ, ನನ್ನಿಂದ ದೂರ ಇರು, ದೂರ ಇರು ನೀನು. ತಲೆ ಅತ್ತಿತ್ತ ಆಡಿಸುತ್ತಾ ಅರೆತೆರೆದ ಕಂಗಳಿಂದ ಬಡಬಡಿಸುತ್ತಿದ್ದ ಆಯುಷ್ ಆಚಾರ್ಯ. ನೋಯ್ತಾ ಇದೆಯಾ ಸರ್? ಏನಾಗಲ್ಲ, ನಾನು ಬ್ಯಾಂಡೇಜ್ ಮಾಡ್ತೀನಲ್ಲ, ಆಮೇಲೆ ಇಲ್ಲಿ ನೋಡಿ ಈ ಮಾತ್ರೆ ನುಂಗಿದ್ರೆ ಎಲ್ಲ ಸರಿ ಹೋಗುತ್ತೆ ಸರ್. ಜ್ವರ ಅದೇ ಅಲ್ವಾ, ಜೊತೆಗೆ ನೋವು ಬ್ಯಾರೆ, ಅದಕ್ಕೆ ಏನೇನೋ ಮಾತಾಡ್ತಾವ್ರೆ ಎಂದುಕೊಂಡಳು ಹುಡುಗಿ. ಏನಿದು ಒಂಥರ ವಾಸನೆ ಬತ್ತಾದಲ್ಲ, ಈ ಮನುಷ್ಯ ಹಾಕೊಳ್ಳೋದು ಇಂಪೋರ್ಟೆಡ್ ಸೆಂಟು, ಈ ವಾಸನೆ ಬರಕ್ಕಿಲ್ವಲ್ಲ, ಅದೊಂಥರ ಮೈ ನವಿರೇಳ್ಸೋ ಪರಿಮಳ ಎಂದುಕೊಂಡವಳು ಅದರ ಬಗ್ಗೆ ಹೆಚ್ಚು ಯೋಚಿಸಲು ಹೋಗಲಿಲ್ಲ. No no, you get out from here, ಹೋಗು ಹೋಗು ಇಲ್ಲಿಂದ, ಅಮ್ಮ ಸಂಕಟ ಎಂದು ಮುಖ ಹಿಂಡಿದ್ದ. ನೀರು, ನೀರು ಬೇಕು ಎಂದಿದ್ದ. ನೀರಾ, ಇರಿ ಈಗಲೇ ತರ್ತೀನಿ ಎಂದು ಎದ್ದವಳ ಕೈ ಹಿಡಿದು ಎಳೆದು ಬಿಟ್ಟಿದ್ದ ಅವನು. ಸೀದಾ ಅವನ ಸನಿಹದಲ್ಲೇ ಹೋಗಿ ಕುಳಿತಿದ್ದಳು ಈಗ ಹುಡುಗಿ. ಗಾಬರಿಯಿಂದ ನೋಡಿದ್ದಳು ಅವನನ್ನೇ. ಅವಳ ಮುಖದ ಸನಿಹಕ್ಕೆ ತನ್ನ ಮುಖ ತಂದವನು, ನೀನು ನೀನು ಅವಳ ಹಾಗೆ ಅಲ್ವಾ, ನನ್ನ ಒಂಟಿಯಾಗಿ ಬಿಟ್ಟು ಹೋಗ್ಬಿಡ್ತೀಯ, ಎಲ್ಲ ಒಂದೇ, ಎಲ್ಲ ಒಂದೇ ನೀವು, ನನಗೆ ಯಾರೂ ಇಲ್ಲ, ಅಮ್ಮ ಅಕ್ಕ ಎಲ್ಲ ಎಲ್ಲ ನನ್ನ ಬಿಟ್ಟು ಡ್ಯಾಡಿ ನಾನು, ಹೀಗೆ ಏನೇನೋ ಬಡಬಡಿಸುತ್ತಿದ್ದ ಆಯುಷ್. ಅವನ ಬಿಸಿ ಉಸಿರು ಮುಖಕ್ಕೆ ರಾಚಿ ತಲ್ಲಣಿಸಿ ಹೋದಳು ಹುಡುಗಿ. ಅವನು ಈ ಮೊದಲು ಮಾಡಿದ್ದ ಅವಾಂತರ ನೆನಪಾಗಿ ನಡುಗಿದಳು ಒಮ್ಮೆ. ಅವನ ಕೈಯಿಂದ ತನ್ನ ಕೈಯನ್ನು ನಿಧಾನವಾಗಿ ಬಿಡಿಸಿಕೊಂಡವಳು ಸರ್ರನೆ ಅವನಿಂದ ದೂರ ಸರಿದು ಎದ್ದು ನಿಂತಿದ್ದಳು, ತನ್ನ ಉಸಿರನ್ನು ಸಮಸ್ಥಿತಿಗೆ ತರಗಲು ಹೆಣಗುತ್ತಾ.
ಸರ್, ನಾನು ನಿಮಗೆ ಕುಡಿಯೋಕ್ಕೆ ನೀರು ತರ್ತೀನಿ, ಎಲ್ಲೂ ಹೋಗಲ್ಲ. ಹಂಗುವೆ ನೀವೇ ಅಲ್ವಾ ನನ್ನ ಹೋಗು ಅಂದಿದ್ದು, ಈಗಲೇ ಬಂದೇ ಇರಿ ಎಂದವಳೇ ಒಳಗೆ ಓಡಿದ್ದಳು ಹುಡುಗಿ. ಜ್ವರಕ್ಕೆ ಏನೇನೋ ಬಡಬಡಿಸ್ತಾ ಅವ್ರೆ, ಈಗಲೇ ಆ ನೀರಿನ ಜೊತೆ ಮಾತ್ರೆನೂ ನುಂಗಿಸ್ಬಿಡ್ತೀನಿ. ಆದರೆ ಊಟ ಮಾಡೋದೋ ಇಲ್ವೋ ದೊರೆ ಗೊತ್ತಿಲ್ವಲ್ಲ ಎಂದುಕೊಂಡುತ್ತಾ ಆ ಐಷಾರಾಮಿ ರೂಮಿನ ಫ್ರಿಡ್ಜ್ ಮೇಲೆ ಇಟ್ಟಿದ್ದ ನೀರಿನ ಬಾಟಲಿ ಎತ್ತಿಕೊಂಡಳು. ಸದ್ಯ ನೀರು ಹೊರಗದೆ, ಫ್ರಿಡ್ಜಲ್ಲಿರೋ ನೀರು ಕುಡಿದ್ರೆ ಮತ್ತೆ ಒಂದಕ್ಕೆರಡು ಆಗದು ಎಂದುಕೊಂಡು ಸಮಾಧಾನದ ಉಸಿರು ಬಿಟ್ಟು ಸರಸರನೆ ಅವನತ್ತ ನಡೆದಿದ್ದಳು. ಸಿಕ್ಕಾಪಟ್ಟೆ ಜ್ವರ ಬಂದುಬಿಟ್ಟದೆ ದೊರೆಗೆ, ಅದಕ್ಕೆಯ ಮತ್ತೆ ಹಿಂಗೆಲ್ಲ ಆಯ್ತಾದೆ ಅವರಿಗೆ. ತಡೆದು ತಡೆದು ಮಾತಾಡ್ತಾವ್ರೆ, ಭಾಳ ಸುಸ್ತಾಗ್ಬಿಟ್ಟವ್ರೆ ಪಾಪ. ತುಂಬಾ ಗಟ್ಟಿ ಮತ್ತು ಜನ, ಹಂಗುವೆ ಇಷ್ಟು ಸುಸ್ತಾಗವ್ರೆ ಅಂದರೆ ಆ ದರಿದ್ರದವನು ಹೆಂಗೆ ಚುಚ್ಚಿರಬೇಡ, ಆಳವಾಗದೆ ಕೈ ಗಾಯ. ನಾನೇ ನೋಡಿದ್ನಲ್ಲ ಹೆಂಗೆ ತಡ್ಕೊಂಡವ್ರೋ. ನೋವಿನ ಮಾತ್ರೆ ಕೂಡ ತಗೊಂಡಿಲ್ಲ, ಡಾಕ್ಟರ್ ಹತ್ರ ಹೋಗಿ ಅಂದರೂ ಹೋಗಲ್ಲ. ಈ ವರ್ಧನ್ ಸರ್ ಕೂಡ ಬಂದಿಲ್ಲ ಇನ್ನೂ, ಬರೋ ಥರನೂ ಇಲ್ಲ ಇಷ್ಟು ಬೇಗ ಅವರು. ಅವರಿಗಾರ ಹೇಳ್ಬೇಕು ಈ ದೊರೆನ ನಾಳೆನಾರ ಡಾಕ್ಟರ್ನ ಕರೆಸಿ ಅಂತವ. ಸೆಪ್ಟಿಕ್ ಏನಾರ ಆಗ್ಬಿಟ್ರೆ ಕಷ್ಟ ಅಲ್ವಾ? ಆಮ್ಯಾಗ ಕಾಲ್ ಮಾಡಿ ಹೇಳೇ ಬಿಡ್ತೀನಿ ಅವರಿಗೆ. ಈಗ ನಾನು ತಂದಿರೋ ಮಾತ್ರೆನಾರ ಹೆಂಗಾರ ಮಾಡಿ ಕೊಡಬೇಕು. ಈಗ ಅರೆಬರೆ ಎಚ್ಚರದಲ್ಲವ್ರೆ, ಹೆಂಗೋ ನುಂಗಿಸ್ಬಿಡ್ಬೋದು, ಆದರೆ ಊಟ ಮಾಡಿರ್ಬೇಕಲ್ಲ. ನೋಡೋಣ, ಮೊದಲು ಈ ನೀರು ಕೊಡ್ತೀನಿ ಇರು ಹೋಗಿ ಎಂದುಕೊಂಡು ಗೊಣಗಿಕೊಳ್ಳುತ್ತಾ ಸರಸರನೆ ನಡೆದಿದ್ದಳು ಅವನು ಇದ್ದತ್ತ. ಹೊರಗೆ ಹೋಗಿ ನೋಡಿದವಳಿಗೆ ತಲೆ ಗಿರ್ರೆಂದಿತ್ತು ಅವನ ಅವಸ್ಥೆ ನೋಡಿ. దేవుಡಾ, ಇದೇನು ಇವರ ಕತೆ ಹಿಂಗದೆ ಎಂದು ಉಸಿರಿ ಒಂದೇ ಉಸಿರಿಗೆ ಅವನತ್ತ ಓಡಿದ್ದಳು ಹುಡುಗಿ. ಕೈಯಲ್ಲಿದ್ದ ನೀರನ್ನು ಅಲ್ಲೇ ಟೇಬಲ್ ಮೇಲೆ ಕುಕ್ಕಿ. ಆಯುಷ್ ಅಲ್ಲಿಯೇ ಸ್ವಲ್ಪ ದೂರದಲ್ಲಿದ್ದ ವಾಶ್ ಬೇಸಿನ್ ಕೆಳಗೆ ಕುಸಿದು ಕುಳಿತಿದ್ದ. ಕೈಯನ್ನು ನೆಲಕ್ಕೆ ಊರಿ ತಲೆ ತಗ್ಗಿಸಿ ಕುಡಿದಿದ್ದೆಲ್ಲ ವಾಶ್ ಬೇಸಿನ್ನಲ್ಲಿ ಕಕ್ಕಿ ಸುಸ್ತಾಗಿ ಅಲ್ಲಿಯೇ ಕುಸಿದಿದ್ದ ಅವನು. ಅಂತಹ ನಶೆಯಲ್ಲೂ ಅವನು ವಾಶ್ ಬೇಸಿನ್ವರೆಗೂ ಬಂದು ಅಲ್ಲಿಯೇ ವಾಮಿಟ್ ಮಾಡಿದ್ದ. ಆದರೆ ಅಲ್ಲಿಂದ ಮತ್ತೆ ವಾಪಸ್ ಬರಲು ಶಕ್ತಿ ಸಾಲಲಿಲ್ಲ ಅವನಿಗೆ. ಅಲ್ಲಿಯೇ ಕುಸಿದು ಕುಳಿತ. ತಲೆಗೆ ಏರಿದ್ದ ನಶೆ ಕೊಂಚ ಮಟ್ಟಿಗೆ ಇಳಿದಿತ್ತು. ಆದರೆ ಸುಸ್ತು ಅವನನ್ನು ಈ ಸ್ಥಿತಿಗೆ ತಂದಿತ್ತು. ಸರ್, ಇದೇನು ಮಾಡ್ಕೊಂಡ್ರಿ ನೀವು దేవుಡಾ ಎನ್ನುತ್ತಾ ಅವನತ್ತ ಧಾವಿಸಿ ಅವನ ಕೈ ಹಿಡಿದಿದ್ದಳು ಗಾಬರಿಯಿಂದ ಕುಂಕುಮ. ಸರ್, ಇಲ್ಲಿ ನೋಡಿ, ಏನಾಗ್ತಾ ಇದೆ ಸರ್ ನಿಮಗೆ? ಯಾಕೆ ಇಲ್ಲಿ ಕೂತಿದ್ದೀರಾ? ಸರ್ ಸರ್ ಹೇಳಿ ಹೇಳಿ ಸರ್, ಅಲ್ಲಿ ಸೋಫಾದ ಮೇಲೆ ಮಲಗೋರಂತೆ ಎನ್ನುತ್ತಾ ಅವನ ರಟ್ಟೆ ಹಿಡಿದು ಎಬ್ಬಿಸಲು ಪ್ರಯತ್ನಿಸಿದ್ದಳು ಹುಡುಗಿ. ಅವನನ್ನು ಅಲುಗಾಡಿಸುವುದು ಸಾಧ್ಯವಾಗಲಿಲ್ಲ ಅವಳಿಂದ. ಪಾಪ, ಉಸಿರು ಬಿಟ್ಟಳು ಜೋರಾಗಿ. ಸರ್, ಎಚ್ಚರ ಮಾಡ್ಕೊಳ್ಳಿ ಸರ್, ನನ್ನ ಹತ್ರ ನಿಮ್ಮನ್ನು ಎತ್ತೋಕ್ಕಾಗುತ್ತಾ? ನೀವೇ ಹೇಳ್ಬೇಕು, ಹೇಳಿ ಸರ್. ನೋಡಿ, ನಾನು ಮಾತ್ರೆ ತಂದಿದ್ದೀನಿ, ನೋವು ಜ್ವರ ಎಲ್ಲ ಕಡಿಮೆ ಆಗ್ಬಿಡುತ್ತೆ ಅದನ್ನು ನುಂಗಿದ್ರೆ. ಮೊದಲು ಹೇಳಿ ಸರ್ ನೀವು ಇಲ್ಲಿಂದ. ತಲೆ ತಗ್ಗಿಸಿ ಕುಸಿದು ಕುಳಿತಿದ್ದವನ ಮುಖದ ಹತ್ತಿರ ತನ್ನ ಮುಖ ತಂದು ಕೈಗಳಿಂದ ಅವನನ್ನು ಅಲ್ಲಾಡಿಸಿ ಎಚ್ಚರ ಮಾಡುವ ಪ್ರಯತ್ನ ಅವಳದು. ನಿಧಾನಕ್ಕೆ ತಲೆ ಎತ್ತಿದ್ದ ಅವನು ತನ್ನ ಅತಿ ಸನಿಹದಲ್ಲೇ ಇದ್ದ ಹುಡುಗಿಯ ಮುಖ ಕಂಡವನು ದೀರ್ಘವಾಗಿ ಒಮ್ಮೆ ಅವಳನ್ನೇ ನೋಡಿ ಮುಖ ಪಕ್ಕಕ್ಕೆ ತಿರುಗಿಸಿದ್ದ.
ಅದ್ಯಾಕೋ ಅವಳನ್ನು ನೋಡಿದರೆ ಭಾವನೆಗಳ ತಾಕಲಾಟಕ್ಕೆ ಒಳಗಾಗುತ್ತಾನೆ ಅವನು. ಇಂತಹ ಸ್ಥಿತಿಯಲ್ಲೂ ಅದೇ ಆಗಿತ್ತು ಅವನಿಗೆ. ಈಗಂತೂ ಹುಡುಗಿ ಅವನ ಅತಿ ಸನಿಹದಲ್ಲೇ ಇದ್ದಾಳೆ. ಕಣ್ಣು ಮುಚ್ಚಿ ದೀರ್ಘ ಉಸಿರು ಹೊರಹಾಕಿದ್ದ. ಪೂರ್ತಿ ನಶೆ ಇಳಿಯದಿದ್ದರೂ ಈ ಕಡೆಯ ಪರಿವೇ ಬಂದಿತ್ತು ಅವನಿಗೆ. ಅವಳ ಕೈ ಹಿಡಿತದಲ್ಲಿದ್ದ ತನ್ನ ಕೈ ಒದರಿದ್ದ ಅವನು ಅವಳಿಂದ ದೂರ ಸರಿಯಲು, ಏಯ್ ಹುಡುಗಿ, ದೂರ ದೂರ ಇರು ನನ್ನಿಂದ. ಯಾಕೆ ಯಾಕೆ ಬಂದೆ ನೀನು ಇಲ್ಲಿಗೆ? ಯಾರು ಯಾರು ಕರೆದಿದ್ದು ನಿನ್ನ ಇಲ್ಲಿ? You nonsense girl, ಏನು ಹೇಳಿದರೂ ಅರ್ಥ ಆಗಲ್ಲ ಅಲ್ವಾ ನಿನಗೆ? ಇನ್ನೂ ಹೆಂಗೆ ಹೇಳಿದರೆ ಅರ್ಥ ಆಗುತ್ತೆ ನಿನಗೆ? ಯಾವಾಗಂದರೆ ಆವಾಗ, ಎಲ್ಲೆಂದ್ರೆ ಅಲ್ಲಿ ಅಲಿತಾ ಇರ್ತೀಯ ಅಲ್ವಾ? ನಿನಗೆ ಆ ನಿನ್ನ ಮಜ್ನು, ಅದೇ ನಿನ್ನ ಹಿಂದೆ ಬಿದ್ದಿದ್ದಾನಲ್ಲ ಆ ಲೋಫರ್, ಅವನು ಮಾಡಿರೋ ಅವಾಂತರನೂ ನೋಡಿನೂ ಬುದ್ಧಿ ಬಂದಿಲ್ಲ ಅಲ್ವಾ? How stupid nonsense you are. ಅವನ ಆ ಸ್ಥಿತಿಯಲ್ಲೂ ಅವಳನ್ನು ಗದರುವುದನ್ನು ಬಿಡಲಿಲ್ಲ ಅವನು. ಮಾತು ತೊದಲುತ್ತಿದ್ದರೂ ವಿಪರೀತ ಸುಸ್ತಿನಿಂದ ತಲೆ ಎತ್ತಲಾಗದಿದ್ದಲೂ ಕೂಡ ಈ ದೊರೆ ಎಂಥದ್ದೇ ಪರಿಸ್ಥಿತಿಯಲ್ಲಿರಲಿ ನನ್ನ ಗದರದು, ನನಗೆ ಬೈಯೋದು ತನ್ನ ಜನ್ಮಸಿದ್ಧ ಹಕ್ಕು ಅನ್ಕೊಂಬಿಟ್ಟದೆ. ಅಲ್ಲ, ಇಂಥ ಪರಿಸ್ಥಿತಿನಾಗವ್ರೆ ಹಿಂಗೆ ವಾಶ್ ಬೇಸಿನ್ ಕೆಳಗೆ ಏಳಕ್ಕಾಗದೆ ಕುಂತವ್ರೆ, ಈಗಲೂ ನನ್ನ ಬೈಯೋದು ಬೇಕಿತ್ತ ಇದಕ್ಕೆ? ನಾನುವೇ ತಿರುಗಿಸಿ ಸರಿಯಾಗೇ ಮಾತಾಡುವೆ, ಆದರೆ ದೊರೆ ಪಾಪ ಇವತ್ತು ಅವರ ಆರೋಗ್ಯ ಚೆನ್ನಾಗಿಲ್ಲ ಅಂದ್ಬಿಟ್ಟು ಸುಮ್ಮನಿದ್ದೀನಿ. ಮೊದಲು ನಾನು ಬಂದಿರೋ ಕೆಲಸ ಆಗಬೇಕು, ಮೊದಲೇ ಇದಕ್ಕೆಲ್ಲ ನಾನೇ ಕಾರಣ ಅಂತವ ಪಶ್ಚಾತ್ತಾಪದಿಂದ ಸಾಯ್ತಾ ಇದ್ದೀನಿ ನಾನು. ಮೇಲಿಂದ ಸಾಮ್ರಾಟರ ಸಹಸ್ರನಾಮ ಬ್ಯಾರೆ ಕೇಳಬೇಕು, ಎಲ್ಲ ನನ್ನ ಕರ್ಮ ಎಂದುಕೊಂಡು ಮನಸ್ಸಿನಲ್ಲಿಯೇ ಅವನನ್ನು ಬೈದುಕೊಂಡಿದ್ದಳು ಹುಡುಗಿ. ಬಾಯಿ ಮಾತ್ರ ಬಿಟ್ಟಿರಲಿಲ್ಲ. ಈಗ ಅವನು ಇರುವ ಪರಿಸ್ಥಿತಿಯಲ್ಲಿ ತಾನು ಮಾತನಾಡುವುದು ಸರಿಯಲ್ಲ ಎನ್ನುವುದು ತಿಳಿದಿತ್ತು ಹುಡುಗಿಗೆ.